ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಈ ಮಣಿಯ ಗುರುತ ನಿಮಗೆ ಇದೆಯಾ? ಇದು ಯಾವುದೇ ಆರ್ಟಿಫಿಷಿಯಲ್ ಅಲ್ಲ, ಅಥವಾ ನಮಗೆ ಅಂಗಡಿಯಲ್ಲಿ ಎಲ್ಲ ಸಿಗ್ತದಲ್ಲ ಮಣಿ, ಆ ಥರದ್ದಲ್ಲ. ಇದನ್ನು ವೈಜಯಂತಿ ಮಣಿ ಅಂತಾರೆ. ಇದು ಶ್ರೀರಾಮಚಂದ್ರ ಮತ್ತು ಶ್ರೀಕೃಷ್ಣನಿಗೆ ತುಂಬ ಪ್ರಿಯವಾದ ಮಣಿ, ಮತ್ತು ಇದರಲ್ಲಿ ಲಕ್ಷ್ಮೀ ಕಟಾಕ್ಷ ಇದೆ ಅಂತಾರೆ. ಹಾಗೆ ನಾವು ಈ ಮಣಿಯನ್ನು ನಾವು ದುಡ್ಡು ಇಡುವಂತಹ ಬೀರು ಆಗಿರ್ಬೋದು, ಅಥವಾ ಪರ್ಸ್ ಆಗಿರ್ಬೋದು, ಅಥವಾ ಡ್ರಾಯರ್ ಆಗಿರ್ಬೋದು, ಅಲ್ಲಿ ಈ ಮಣಿಯನ್ನು ಇಟ್ಟರೆ ನಮಗೆ ಧನಾಭಿವೃದ್ಧಿ ಆಗುತ್ತೆ ಅಂತಾರೆ. ಹಾಗೆಯೇ ಈಗ ನಾವು ರಾಖಿ ಹಬ್ಬ ಎಲ್ಲ ಬರ್ತದೆ, ಆ ಟೈಮಲ್ಲೆಲ್ಲ ಯಾವುದೋ ಒಂದು ಅಂಗಡಿಯಿಂದ ತಂದು ರಾಖಿ ಕಟ್ಟೋದಕ್ಕಿಂತ ಇದರಲ್ಲೇ ನಾವು ರಾಖಿಯನ್ನೆಲ್ಲ ಮಾಡಿ ಕಟ್ಟಿದರೆ ತುಂಬ ವಿಶೇಷ ಅನಿಸ್ತದೆ. ಹಾಗೆಯೇ ನನಗೆ ಈ ಗಿಡದ ಪರಿಚಯ ಮೊದಲೇನು ಇರಲಿಲ್ಲ. ಇದನ್ನು ಅಷ್ಟೇ ಸುಧಾ ಸಂದೀಪ್ ಅವರ ತೋಟದಲ್ಲಿ ಇತ್ತು. ಅಲ್ಲಿಂದ ನನ್ನ ಮಗಳು ಕಲೆಕ್ಟ್ ಮಾಡಿ ಗಿಡ ಮಾಡಿ ಕೊಟ್ಟಿದ್ಲು. ಈಗ ತುಂಬ ಮೂರು ನಾಲ್ಕು ಕಡೆ ಇದರ ಗಿಡ ಇದೆ. ಹಾಗೆ ಇದನ್ನು ಗಿಡ ಮಾಡೋದು ಅಷ್ಟ ಕಷ್ಟ ಏನಿಲ್ಲ. ಈ ಮಣಿ ಇದೆಯಲ್ಲ, ಈ ಸೀಡ್, ಅದನ್ನು ಒಂದು ದಿನ ನೀರಲ್ಲಿ ನೆನೆಸಿ ನಾವು ಒಂದು ಕವರಲ್ಲಿ ಗೊಬ್ಬರ ಮಣ್ಣೆಲ್ಲ ಹಾಕಿ ಅದನ್ನು ಹೂತಿಟ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅದು ಗಿಡ ಬರಲಿಕ್ಕೆ. ಒಂದು ಸಲ ಗಿಡ ಬಂತು ಅಂತಂದರೆ ಆಮೇಲೆ ನಮಗೆ ಇದರಿಂದ ಕಾಯಿ ಸಿಗ್ತಾನೆ ಇರ್ತದೆ. ಹಾಗಾಗಿ ಇದರ ಬಗ್ಗೆ ಆಸಕ್ತಿ ಇದ್ದವರು ನೀವು ಒಂದು ಪಾಟಲ್ಲಾದರೂ ಸರಿ ಒಂದು ಗಿಡ ಮಾಡಿಕೊಂಡ್ರೆ ಒಂದು ವಿಶೇಷ ನೋಡಿ ಇದು. ಇದರಲ್ಲಿ ನಾನು ಪೋಣಿಸೋದನ್ನು ತೋರಿಸ್ತೇನೆ. ನಾವು ಈ ಥರ ಒಂದು ಸೂಜಿಗೆ ಗಟ್ಟಿ ದಾರದಲ್ಲಿ ಪೋಣಿಸ್ಕೋಬೇಕು, ಅಂದರೆ ಬೇಗ ಕಟ್ಟಾಗುವಂಥದ್ದು ಇರಬಾರ್ದು. ಇದು ನಾನು ಸ್ವಲ್ಪ ಗಟ್ಟಿಗಿದೆ ದಾರ, ಅದನ್ನು ತಗೊಂಡಿದ್ದೇನೆ ನೋಡಿ. ಒಂದು ಬೀಜ ತೋರಿಸ್ತೇನೆ ಇಲ್ಲಿ ನೋಡಿ. ಇಲ್ಲಿ ಈ ಥರ ಇದೆಯಲ್ಲ, ಇಲ್ಲಿ ಇದ್ರದ್ದು ನೋಡಿ ಈ ಥರ ಇರ್ತದೆ. ಇದನ್ನು ತಕ್ಕೊಂಬಿಡ್ಬೇಕು, ಇದನ್ನು ತಕ್ಕೊಂಬಿಡ್ಬೇಕು. ಇದು ಯಾವುದೇ ಏನು ನಾವು ತೂತು ಮಾಡಿರೋ ಹೋಲ್ ಮಾಡಿರೋದಂಥದ್ದಲ್ಲ, ಇದು ನ್ಯಾಚುರಲ್ ಆಗಿರುವಂಥದ್ದು ನೋಡಿ. ಆರಾಮ್ಸೆ ಎಷ್ಟು ಆರಾಮ್ಸೆ ಮಾಡ್ಬೋದು ಅಂತಂದರೆ ಇವೆಲ್ಲ ನಮಗೆ ಗೊತ್ತಿಲ್ಲದೆ ಇರುವಂಥದ್ದು ನೋಡಿ. ನೋಡಿ ಇಲ್ಲಿ ಈ ಥರ ಇರ್ತದೆ ನೋಡಿ, ಅದರದ್ದು ಹೂವು ಎಲ್ಲ ಆಗಿ ಇದಾಗಿರ್ತದಲ್ಲ ನೋಡಿ. ಈ ಥರ ತೆಗೆದ್ರೆ ಈ ಥರ ಅದರದ್ದು ವೇಸ್ಟ್, ಅಂದರೆ ವೇಸ್ಟ್ ಅಲ್ಲ, ಅದರದ್ದು ಹೂವಿನ ಭಾಗ ಒಣಗಿರುವಂಥದ್ದು, ಅದನ್ನು ಈ ಥರ ನಾವು ಪೋಣಿಸ್ಕೊಂಡ್ರೆ ಆರಾಮ್ಸೆ ಈಸಿಯಾಗಿ ಬರ್ತದೆ ನೋಡಿ ಇಲ್ಲಿ.
ಇದು ನೂರ ಎಂಟು ಮಣಿ. ಜಪಮಣಿಗೆ ಜಪ ಮಾಡೋದಕ್ಕೆ, ಜಪ ಮಾಡುವವರಿಗೆಲ್ಲ ಇದು ಒಳ್ಳೆಯದು ನೋಡಿ. ಈ ಥರ ನನ್ನ ಹತ್ರ ಒಂದು ಹಳೆ ಇದು ಈ ಥರ ಸರ ಪೋಣಿಸಿರೋದು ಮೂರು ವರ್ಷದ ಹಿಂದಿಂದೆ, ಏನೂ ಆಗಿಲ್ಲ, ಅದೇ ಶೈನಿಂಗ್ ಇರ್ತದೆ. ಆ ಸೌಂಡ್ ನೋಡಿ, ಒಂಥರ ಒಂಥರ ಸೌಂಡ್ ಇದೆ, ಅದು ನ್ಯಾಚುರಲ್ ಸೌಂಡು. ಪ್ರಕೃತಿಯಲ್ಲಿ ಎಷ್ಟೆಲ್ಲ ವಿಶೇಷತೆ ಇದೆ ಅಲ್ವಾ ನೋಡಿ. ಭಗವಂತನ ಸೃಷ್ಟಿ ಇದು. ಯಾವುದೇ ಏನು ಯಾರದು ಹೋಲ್ ಮಾಡಿಲ್ಲ, ಅಥವಾ ಕಲರ್ ನೋಡಿ, ಆ ಚಂದ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಯಾರಿಗಾದರೂ ಇದನ್ನು ಗಿಡ ಮಾಡುವಂತಹ ಆಸಕ್ತಿ ಇದ್ದರೆ ನೋಡಿ, ಎಲ್ಲಾದರೂ ಇದ್ರದ್ದು ವೈಜಯಂತಿ ಸೀಡ್ ಸಿಕ್ಕಿದರೆ ಅದನ್ನು ಗಿಡ ಮಾಡಿ. ಒಂಥರ ಅಲಂಕಾರಿಕವಾಗಿಯೂ ಇರ್ತದೆ, ಮತ್ತು ತುಂಬ ಪಾಸಿಟಿವ್ ವೈಬ್ಸ್ ಇದೆ ಅದರಲ್ಲಿ. ನಿಜ ಹೌದು. ನಾವು ನಮ್ಮ ಏನು ಯಾವುದಾದ್ರೂ ಕೆಲಸ ಮಾಡ್ತೀರಲ್ವ ನೀವು, ಆ ಕೆಲಸ ಮಾಡುವಂಥ ಬಾಕ್ಸಲ್ಲ ಅಥವಾ ಕೈಗೆ ಕಟ್ಕೊಂಡ್ರೆ ತುಂಬ ಜನ ಇದನ್ನು ಸಿಲ್ವರ್ ಅಥವಾ ಗೋಲ್ಡ್ ಕಟ್ಟಿ ಇದರಲ್ಲಿ ಚೈನ್ ಬ್ರೇಸ್ಲೆಟ್ ಮಾಡಿ ಹಾಕ್ಕೊಂಡು ಇದನ್ನು ನಾನು ತುಂಬ ಜನರ ಹತ್ರ ನೋಡ್ಕೊಂಡಿದ್ದೀನಿ. ಮತ್ತು ತುಂಬ ಜನ ಇದನ್ನು ಆನ್ಲೈನಲ್ಲೆಲ್ಲ ತರಿಸ್ಕೊಳ್ತಾರೆ. ನಾವೇ ಒಂದು ಸ್ವಲ್ಪ ಪ್ರಯತ್ನ ಪಟ್ಟರೆ ನಮ್ಮ ಮನೆಯಲ್ಲೇ ಗಿಡನ ಮಾಡ್ಕೋಬೋದು ನೋಡಿ. ಈ ಥರ ಎಲ್ಲ ಇದ್ರದ್ದು ಗೊಂಚಲು ಇರ್ತದೆ ನೋಡಿ. ಈ ಗೊಂಚಲನ್ನ ಈ ಥರ ಎಲ್ಲ ಕಲೆಕ್ಟ್ ಮಾಡಿದರೆ, ನಾವು ಹೆಂಗಸರು ಸೂಡಿ ಅಂತ ಹಾಕ್ತೀವಲ್ವ ತಲೆಗೆ, ಆ ತಲೆಗೆ ಸೂಡಿ ಹಾಕಿದ ಸುತ್ತ ಈ ಥರ ಪೋಣಿಸಿದರೆ ಅಲಂಕಾರಿಕವಾಗಿಯೂ ಇರ್ತದೆ. ಆಮೇಲೆ ಇದು ಬಿಟ್ಟು ಹೋಗುತ್ತೆ ಅನ್ನುವ ಅಂತ ಏನಿದ್ರೆ ಇದ್ರೆ ನೋಡಿ, ಇಲ್ಲಿಗೆ ಫ್ಯಾಬ್ರಿಕ್ ಗಮ್ ಏನಾದರೂ ಹಾಕಿ ಸ್ವಲ್ಪ ಒಣಗಕ್ಕೆ ಬಿಟ್ಟರೆ, ಈ ದಂಡಿಗೆ ಏನಾದರೂ ನಾವು ಗೋಲ್ಡನ್ ಪಾಲಿಶ್ ಎಲ್ಲ ಹಾಕಿ ಸ್ವಲ್ಪ ಕ್ರಿಯೇಟಿವ್ ಮಾಡಿದರೆ ಇನ್ನೂ ಇದರಲ್ಲಿ ನಮಗೆ ತುಂಬ ವಿವಿಧ ರೀತಿಯ ಬಗೆ ಬಗೆಯ ಏನು ಅಲಂಕಾರಿಕ ಕ್ಲಿಪ್ಪನ್ನಾಗಲಿ, ತಲೆಗೆ ಒಂದು ಹೂವಿನ ಅಲಂಕಾರನ ಏನೋ ಮಾಡ್ಬೋದು.
ನಾನಿಲ್ಲಿ ಸುಮ್ಮನೆ ತಲೆಗೆ ಈ ಥರ ಸಿಗ್ಸಿದ್ದೀನಿ ನೋಡಿ. ಸುಮ್ಮನೆ ಜಸ್ಟ್ ಒಂದು ಬಂಚ್ ಬಂಚನ್ನೆಲ್ಲ ಸಿಗ್ಸಿಟ್ಟಿದ್ದೀನಿ. ತುಂಬ ಚೆಂದ ಕಾಣಿಸ್ತದೆ. ಎಲ್ಲಾದರೂ ಫಂಕ್ಷನಿಗೆಲ್ಲ ಹೋಗುವಾಗ ಡಿಫ್ರೆಂಟಾಗಿ ಮಾಡ್ಕೊಂಡು ಹೋಗ್ಬೋದು.
ತುಂಬ ಚೆನ್ನಾಗಿದೆ. ಆಮೇಲೆ ಇದು ಪೋಣಿಸಿದ ಮೇಲೆ, ಇದ್ರ ಪೋಣಿಸಿದ ಮೇಲೇನೂ ಅಷ್ಟೇ ಗಟ್ಟಿ ಇರ್ತದೆ. ಯಾವುದೇ ಕಾರಣಕ್ಕೂ ಹು ಹುಳ ಬರೋದು ಮತ್ತು ಒಡೆದು ಹೋಗೋದಂತೂ ಇಲ್ಲವೇ ಇಲ್ಲ, ಸಾಧ್ಯನೇ ಇಲ್ಲ. ಇದನ್ನು ಯಾವುದೇ ಕಾರಣಕ್ಕೂ ಕಲ್ಲು ತಗೊಂಡು ಹೊಡಿಬೇಕಾಗುತ್ತೆ, ಅಷ್ಟು ಗಟ್ಟಿ ಇದೆ ನೋಡಿ, ಅಷ್ಟು ಗಟ್ಟಿ ಇದೆ. ಎರಡು ಮೂರು ಕಲರ್ ಬರುತ್ತೆ ಇದರಲ್ಲಿ. ಸ್ವಲ್ಪ ಇದು ಡಾರ್ಕ್ ಕಪ್ಪಗಿದೆ, ಕೆಲವೆಲ್ಲ ಸ್ವಲ್ಪ ಗ್ರೇಶ್ ಇದೆ, ಇನ್ನು ಸ್ವಲ್ಪ ವೈಟ್ ಆಗ್ತಾ ಇದೆ. ಇಂಥದನ್ನೆಲ್ಲ ಪೋಣಿಸುವಾಗ ಇಂಥದನ್ನೆಲ್ಲ ನೋಡ್ಕೊಂಡು ಪೋಣಿಸ್ಕೋಬೇಕು. ಪೊಳ್ಳು ಇದೆ ಇದರೊಳಗಡೆ. ಒಂದು ಓಪನ್ ಮಾಡಿದೆ
ಹ್ಞೂ ಹೌದು, ಇದರ ಒಳಗಡೆ ನೋಡಿ ಈ ಥರ ಒಂದು ಅಕ್ಕಿ ಥರ ಇದೆ ನೋಡಿ. ಹೌದು, ಅಯ್ಯೋ ನನ್ನ ಫ್ರೆಂಡ್ ಅಂದಿರೋದು ಕರೆಕ್ಟು ನೋಡಿ. ಇದರೊಳಗಡೆ ಒಂದು ಅಕ್ಕಿ ಥರ ಇದೆ. ಇದರಲ್ಲಿ ಪಾಯಸ ಎಲ್ಲ ಮಾಡ್ತಾರಂತೆ. ನಾನು ಕಲ್ ತಗೊಂಡು ಇನ್ನೊಂದು ಚೆನ್ನಾಗಿರೋದು ಹೊಡೆದ್ರೆ ಗೊತ್ತಾಗುತ್ತೆ.
ಕುತ್ತಿಗೆ ಹಾಕೊಂಡಾಗಲೂ ಅಷ್ಟೇ ತುಂಬ ಸುಂದರವಾಗಿದೆ.
ವೈಜಯಂತಿ ಗಿಡ ನೋಡಲಿಕ್ಕೆ ಜೋಳದ ಗಿಡದ ಥರನೇ ಕಾಣಿಸ್ತದೆ. ಇದರ ಗೆಣ್ಣು ಅಂತಾರಲ್ಲ, ಅದೇ ಆ ಗಂಟು ಗಂಟು ಹತ್ರ ಎಲೆ ಹುಟ್ಕೊಳ್ಳುತ್ತೆ. ಎಲೆ ಪ್ರತಿ ಎಲೆಯ ಮಧ್ಯದಿಂದನೂ ಕಾಯಿ ಬಿಟ್ಕೊಂಡು ಬರ್ತದೆ ಹೂವಾಗಿ. ಅದರ ಹೂವು ಅದೇ ಇದೇ ಥರ ಇರ್ತದೆ ಸ್ವಲ್ಪ. ನಂತರ ಈ ಗಿಡದ ಪೋಷಣೆ ಏನು ಜಾಸ್ತಿ ಏನು ಬೇಡ, ಸ್ವಲ್ಪ ನೀರು ಸ್ವಲ್ಪ ಗೊಬ್ಬರ ಕೊಟ್ಟರೆ ಸಾಕು. ಒಂದು ನಾಲ್ಕರಿಂದ ಐದು ಅಡಿ ಎತ್ತರಕ್ಕೆ ಬೆಳೀತದೆ ನೋಡಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಸಿರಾಗಿರ್ತದೆ, ನಂತರ ಸ್ವಲ್ಪ ಬ್ಲ್ಯಾಕ್ ಬರ್ತದೆ, ಆಮೇಲೆ ಬ್ರೌನ್ ಒಂದು ಸ್ವಲ್ಪ ಬೂದು ಕಲರ್ ಬರ್ತದೆ. ಫೈನಲ್ ಆಗಿ ನಮಗೆ ಬೂದು ಮಿಶ್ರಿತ ವೈಟ್ ಬೀಜ ಸಿಗ್ತದೆ. ಇದು ಬಿ ಚೆನ್ನಾಗಿ ಬಳ್ತಿದ್ದಂತಂದರೆ ನಮಗೆ ಈ ಕಲರ್ ಸಿಗ್ತದೆ. ಒಣಗಿದ ನಂತರ ಅದರಷ್ಟಕ್ಕೆ ಬೀಜ ಕೆಳಗಡೆ ಉದುರ್ತದೆ. ಇಲ್ಲಾಂದರೆ ನಾವು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ಕೊಯ್ದು ಕಲೆಕ್ಟ್ ಮಾಡಿಟ್ಕೋಬೋದು. ನಾನಿಲ್ಲಿ ಪೋಣಿಸ್ತಾ ಇದ್ದ ಹಾಗೇ ಈ ಮಕ್ಕಳು ಬಂದು ನಮಗೊಂದು ಮಾಡಿಕೊಡಿ ಅಂತಂದರು. ಸೊ ಇವರು ಅಕ್ಕ ತಮ್ಮ, ನನಗೊಂದು ಮಾಡಿಕೊಡಿ, ನನ್ನ ತಮ್ಮನಿಗೆ ನಾನು ಕಟ್ತೀನಿ ಅಂತಂದ್ಲು. ಹಾಗೆ ನಾನು ಸಣ್ಣದಾಗಿ ಒಂದು ಈ ಥರ ಪೋಣಿಸಿ ಕೊಟ್ಟೆ ನೋಡಿ. ಇದು ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ನಾನು ಇದನ್ನೇ ಅಂದಿದ್ದು, ರಾಖಿ ಈ ಥರ ಮಾಡಿ, ಇಲ್ಲಾಂದರೆ ನಿಮ್ಮ ಕ್ರಿಯೇಟಿವಿಗೆ ತಕ್ಕಂಗೆ ಮಾಡಿ ಕಟ್ಟಿದರೆ ಅದರಲ್ಲಿ ಒಂಥರ ಖುಷಿ ಇರ್ತದೆ.
ರೆಡಿ.
ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.